ಪತ್ರಕರ್ತರ ಒಂದು ಸಮಾವೇಶ ಎಲ್ಲ ಸೇರಿರುವಂಥದ್ದನ್ನು ನೋಡಿದರೆ ನಿಜಕ್ಕೂ ಬಹಳ ಖುಷಿ ಅನ್ನಿಸ್ತದೆ. ಈ ಸಮಾವೇಶ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಸೇರಿ ನಿಮ್ಮೆಲ್ಲರ ಭವಿತವ್ಯವನ್ನು ಕಟ್ಕೊಳ್ಬೇಕು, ಸಮಾಜದ ಸದ್ಯದ ಪರಿಸ್ಥಿತಿಯ ಕುರಿತಾಗಿ ಚಿಂತನೆ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಇಲ್ಲಿ ಸಮಾಗಮ ಆಗಿರುವಂಥದ್ದು ನಿಜಕ್ಕೂ ಬಹಳ ಖುಷಿ ಅನ್ನಿಸ್ತದೆ. ನಾನು ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಪ್ರಾಮಾಣಿಕತೆಯಿಂದ ಹೇಳಬೇಕು ಅಂದರೆ, ಇವತ್ತು ಸಮಾಜ ಯಾಕಿಷ್ಟು ಸ್ವಾಸ್ಥ್ಯವಾಗಿ ಬದುಕ್ತಾ ಇದೆ ಅಂದರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ಅತ್ಯಂತ ಪ್ರಮುಖ ಪಾತ್ರ ಯಾರು ವಹಿಸ್ತಾರೆ ಅಂದರೆ ಈ ನೆಲದ ಪತ್ರಕರ್ತರು ವಹಿಸ್ತಾರೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ನಾವು ನೆನಪಿನಲ್ಲಿಟ್ಟುಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಒಳ್ಳೆಯ ಕೆಲಸಗಳನ್ನು ಕಂಡ್ರೆ ಅದನ್ನು ಫೋಕಸ್ ಮಾಡೋದು, ಕೆಟ್ಟ ಕೆಲಸಗಳು ಕಂಡ್ರೆ ಅದನ್ನು ಅಲ್ಲೇ ಫೋಕಸ್ ಮಾಡಿ ಅದರ ನ್ಯೂನತೆಗಳನ್ನು ಜಗತ್ತಿಗೆ ತೋರಿಸಿ ಅದರಿಂದ ಸಮಾಜ ಸುವ್ಯವಸ್ಥಿತವಾಗಿ ನಡಿಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಕೆಲಸ ಮಾಡ್ತಾ ಇರುವಂಥದ್ದನ್ನು ನೋಡಿದ್ರೆ ನಿಜಕ್ಕೂ ಅಂದರೆ ನಿಜಕ್ಕೂ ಬಹಳ ಖುಷಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮುರುಗೇಶ್ ಶಿವಪೂಜೆಯವರು ಮಾತಾಡಿದಾಗ ಗೊತ್ತಾಯಿತು ಪತ್ರಕರ್ತರು ಸಿಕ್ಕಾಪಟ್ಟೆ ಸಮಸ್ಯೆಗಳಿವೆ ಅಂತ ಹೇಳಿ. ಇವತ್ತು ನಾವು ಸ್ವಾಮಿಗಳಾಗಿ ನಾವು ಏನು ಹೇಳೋದಕ್ಕೆ ಬಯಸ್ತೀವಿ ಅಂದರೆ, ಈ ಕಾಯಕವನ್ನು ಮಾಡುವಂತಹ ಯಾವುದೇ ಒಬ್ಬ ವ್ಯಕ್ತಿ ಆಗಿರಬಹುದು, ನಮ್ಮ ಸಂವಿಧಾನ ಏನು ಹೇಳುತ್ತೆ ಅಂದರೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತೇಳಿ, ಸಾಮಾಜಿಕ ಭದ್ರತೆ ಸಿಗಬೇಕು ಅಂತೇಳಿ, ಆರ್ಥಿಕ ಭದ್ರತೆ ಸಿಗಬೇಕು ಅಂತ ತಿಳ್ಕೊಂಡೇ ನಾವು ಮಾತಾಡ್ತೀವಿ. ಆ ಹಿನ್ನೆಲೆಯಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂತಹ, ಪತ್ರಕರ್ತರ ಸ್ವಾಸ್ಥ್ಯವನ್ನು ಕಾಪಾಡುವಂತಹ ಜವಾಬ್ದಾರಿ ಯಾರಿಗಿರ್ತದೆ ಅಂದರೆ ಸರ್ಕಾರದ ಮೇಲಿರ್ತದೆ. ಹೀಗಾಗಿ ಸರ್ಕಾರ ತಮ್ಮ ಕಡೆಗೆ ಗಮನ ಹರಿಸಬೇಕು, ತಮಗೂ ಕೂಡ ಮೂಲಭೂತ ಸೌಲಭ್ಯಗಳನ್ನು ಕೊಡಬೇಕು ಅನ್ನುವಂಥ ಮಾತನ್ನು ಈ ಒಂದು ವೇದಿಕೆ ಮೂಲಕ ಹೇಳೋದಕ್ಕೆ ನಾನು ಬಯಸ್ತೇನೆ. ನೀವೆಲ್ಲರೂ ನನಗೆ ಹೆಂಗೆ ಕಾಣಿಸ್ತೀರಿ ಅಂದರೆ, ದಕ್ಷಿಣ ಆಫ್ರಿಕಾದೊಳಗೆ ಒಂದು ಗುಬ್ಬಿ ಅದ. ಆ ಗುಬ್ಬಿ ಹಾರಾಡಕ್ಕೆ ಚಾಲೂ ಆಯಿತು ಅಂದ್ರೆ ಅಲ್ಲಿ ಜನ ಏನು ತಿಳ್ಕೊಳ್ತಾರೆ ಅಂದ್ರೆ ಪಕ್ಕಾ ಮಳಿ ಬರ್ತೈತಿ ಅಂತ ತಿಳ್ಕೊಳ್ತಾರಂತೆ. ಯಾಕೆ ಹಂಗೆ ತಿಳ್ಕೊಳ್ತಾರ ಅಂತಂದ್ರೆ, ಒಂದು ಸರಿ ಸೌತ್ ಆಫ್ರಿಕಾದೊಳಗೆ ಕಾಡಿಗೆ ಬೆಂಕಿ ಹತ್ತಿಬಿಟ್ಟಿತ್ತು, ಜೋರಾದ ಬೆಂಕಿ ಅದು. ಬಸವಣ್ಣನವ್ರು ಭಾಳ ಚೆನ್ನಾಗಿ ಹೇಳ್ತಾರೆ, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಬಹುದೇ ಅಯ್ಯ ಅಂತ ಪ್ರಶ್ನೆ ಕೇಳ್ತಾರೆ. ಇಡೀ ಕಾಡಿಗೆ ಕಾಡನ್ನ ಹೊತ್ತಿ ಉರಿಯಾಕೈತಲ್ಲ, ಹೀಗಾಗಿ ಕಾಡಿನೊಳಗಿರುವಂಥ ಎಲ್ಲ ಪ್ರಾಣಿಗಳು ಪಕ್ಷಿಗಳು ಎಲ್ಲ ಹೊರಗೆ ಬಂದವು, ನಿಂತ್ಕೊಂಡು ನೋಡ್ತಿದ್ರು ಅಸಹಾಯಕರಾಗಿ, ದಗ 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 ಉರಿತಾ ಇತ್ತು. ಒಂದು ಸಣ್ಣ ಗುಬ್ಬಿ, ಟೈನಿ ಬರ್ಡ್ ಅಂತ ಒಂದು ಸಣ್ಣ ಗುಬ್ಬಿ, ಅದೇನು ಮಾಡ್ತಿತ್ತು, ಪುರ್ರ್ ಅಂತ ಹಾರಿ ಹೋಗಿ ನಾಲ್ಕಾಳು ಅಲ್ಲೇ ಕೊಳ ಇತ್ತೊಂದು, ಅಲ್ಲಿ ನಾಲ್ಕಾಳು ಬಾಯಾಗ ಹಾಕೊಳ್ತಿತ್ತು, ಮತ್ತು ಪುರ್ರ್ ಅಂತ ಹಾರಿ ಬಂದು ಕಾಡಿನ ಮೇಲೆ ಉಗುಳ್ತಿತ್ತು. ಪುರ್ರ್ ಅಂತ ಹಾರಿ ಹೋಗೋದು, ನಾಲ್ಕಾಳು ಬಾಯಾಗ ಹಾಕೊಳ್ಳೋದು, ಕಾಡಿನ ಮೇಲೆ ಬಂದು ಉಗುಳ್ತಿತ್ತಲ್ಲ. ಒಬ್ಬ ಮನುಷ್ಯ ನಿಂತ್ಕೊಂಡು ನೋಡ್ತಿದ್ದ ಇದನ್ನ. ಅವ ಗುಬ್ಬಿಗೆ ಪ್ರಶ್ನೆ ಕೇಳ್ದ, ನಾವ ಸುಮ್ಮನೆ ಕೈ ಕಟ್ಕೊಂಡು ನಿಂತು ನೋಡಕತ್ತೀವಿ ಇಲ್ಲಿ, ನೀ ಪುರ್ರ್ ಅಂತ ಹಾರಿ ಹೋಗ್ತಿ, ನಾಲ್ಕಾಳು ಬಾಯಾಗ ಹಾಕೊಂಡು ಬಂದು ಕಾಡಿನ ಮೇಲೆ ಬಂದು ಉಗುಳ್ತೀಯಲ್ಲ, ಹೀಗೆ ಮಾಡೋದರಿಂದ ಬೆಂಕಿ ಆರ್ತತಿ ಅಂತ ನೀ ತಿಳ್ಕೊಂಡು ಏನು ಅಂತ ಕೇಳಿದ. ಅವಾಗ ಗುಬ್ಬಿ ಭಾಳ ಚಂದ ಉತ್ತರ ಹೇಳ್ತು, ನಾನು ಪುರ್ರ್ ಅಂತ ಹಾರಿ ಹೋಗಿ ನಾಲ್ಕಾಳ ಬಾಯಾಗ ಹಾಕೊಂಡು ಬಂದು ಕಾಡಿನ ಮೇಲೆ ಉಗುಳುವುದರಿಂದ ಕಾಡ ಆರಂಗಿಲ್ಲ ಅನ್ನೋದು ನಿನಗಿಂತ ಚಲೋ ನನಗೆ ಗೊತ್ತದ. ಆದರೂ ನಾನು ಯಾಕೆ ಈ ಕೆಲಸ ಮಾಡಕತ್ತೀನಿ ಅಂದ್ರೆ, ನನಗೆ ಆಶ್ರಯವನ್ನು ನೀಡಿರುವಂಥ ಕಾಡು ಹೊತ್ತಿ ಉರಿಯುವಂಥ ಸಂದರ್ಭದಲ್ಲಿ ನಾನು ನಿಂತ್ಕೊಂಡು ನೋಡಬಾರ್ದು. ಮ್ಯಾಲ ಕುಂತ್ಕೊಂಡು ಪರಮಾತ್ಮ ಎರಡು ಲಿಸ್ಟ್ ಮಾಡ್ತಿರ್ತಾನೆ. ಕಾಡಿಗೆ ಬೆಂಕಿ ಹತ್ತಿದಾಗ ಆರ್ಸಾಕ ಪ್ರಯತ್ನ ಪಟ್ಟವ್ರದ್ದೊಂದು ಲಿಸ್ಟ, ಸುಮ್ಮನೆ ಕೈ ಕಟ್ಕೊಂಡು ನಿಂತು ನೋಡೋರ್ದೊಂದು ಲಿಸ್ಟ. ನೀನು ಸುಮ್ಮನೆ ಕೈ ಕಟ್ಕೊಂಡು ನಿಂತು ನೋಡೋರ್ ಲಿಸ್ಟ್ ಒಳಗೆ ಬರ್ತೀನಿ, ನಾ ಆರ್ಸಾಕ ಪ್ರಯತ್ನ ಪಟ್ಟವ್ರ ಲಿಸ್ಟ್ ಒಳಗೆ ಬರ್ತೀನಲ್ಲ, ಇದು ನನ್ನ ಜೀವನದ ಸಾರ್ಥಕತೆ ಅಂತೇಳಿ ಆ ಗುಬ್ಬಿ ಹೇಳಿತು ಅಂತೇಳಿ. ಇವತ್ತು ಅಂತ ಎಲ್ಲ ಗುಬ್ಬಿಗಳನ್ನು ನಾನು ಎಲ್ಲಿ ನೋಡಕತ್ತೀನಿ ಅಂದ್ರೆ ಈ ಗೋವಾದಲ್ಲಿನೇ ಅಂತ ಸಣ್ಣ ಸಣ್ಣ ಗುಬ್ಬಿಗಳೆಲ್ಲ ನೀವು ಬಂದು ಕೆಲಸ ಮಾಡ್ತಾ ಇರುವಂಥವ್ರು ನೀವೆಲ್ಲ. ನಿಮ್ಮೆಲ್ಲ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತದೆ. ಇವತ್ತು ಭಾರತ ಅಂದ್ರೆ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸುವಂಥ ಒಂದು ಸುಂದರ ರಾಷ್ಟ್ರ ಇದು. ಇಲ್ಲಿ ಎಲ್ಲ ರೀತಿಯಿಂದನೂ ಎಲ್ಲ ನೋಡ್ರಿ, ಬೇರೆ ಬೇರೆ ಭಾಷೆಗಳದಾವ, ಬೇರೆ ಬೇರೆ ಪಂಥಗಳದಾವ, ಬೇರೆ ಬೇರೆ ಪಂಗಡಗಳದಾವ, ಬೇರೆ ಬೇರೆ ವ್ಯವಸ್ಥೆ ಅದ. ಆದರೂ ಎಲ್ಲವನ್ನು ಒಟ್ಟುಗೂಡಿಸಿಕೊಂಡು ನಮ್ಮ ಭಾರತಕ್ಕೆ ಗೆಲುವಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಟೊಂಕ ಕಟ್ಟಿ ನಿಂತುಕೊಂಡು ಒಂದೊಂದು ಸಂದರ್ಭ ಬಂತು ಅಂದ್ರೆ ನೀವು ಜೀವ ಭಯವನ್ನು ಬಿಟ್ಟು ಕೂಡ ನೀವು ವರದಿ ಮಾಡಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಸರ್ಕಾರದವರು ನಿಮ್ಮಂಥವ್ರಿಗೆ ಸೂಕ್ತವಾಗಿರುವಂಥ ಭದ್ರತೆಯನ್ನು ನೀಡಬೇಕು. ಯಾಕಂದ್ರೆ ನಿಮಗೂ ಕೂಡ ಸಮಾಜದೊಳಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ನಾವು ನಿರ್ಮಾಣ ಮಾಡಿ ಕೊಟ್ವಿ ಅಂದ್ರೆ ನೀವು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ಬಹಳ ದೊಡ್ಡ ಪಾತ್ರ ನಿಮ್ಮಲ್ಲಿ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮುರುಗೇಶ್ ಶಿವಪೂಜಿಯವರು ನಮ್ಮ ನಾಗನೂರು ರುದ್ರಾಕ್ಷಿ ಮಠದ ಪ್ರಸಾದ ನಿಲಯದ ವಿದ್ಯಾರ್ಥಿಯಾಗಿ ಬಹಳ ಅರ್ಥಪೂರ್ಣ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಒಬ್ಬ ಅಪರೂಪದ ಪತ್ರಕರ್ತರವರು. ಗೋವಾಕ್ಕೆ ಬರಬೇಕು ಅಂತ ತಿಳ್ಕೊಂಡಂದಾಗ ನಾನು ಬಂದ ತಕ್ಷಣ ಕೇಳಿದೆ, ಇದನ್ನ ಯಾಕೆ ನೀವು ಕರ್ನಾಟಕದೊಳಗೆ ಮಾಡಲಿಲ್ಲ ಕಾರ್ಯಕ್ರಮ ಅಂತೇಳಿ. ನನಗದು ತಿಳಿಲಿಲ್ಲ ಇಲ್ಲಿ ಯಾಕೆ ಈ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಹೇಳಿ. ನೀವೆಲ್ಲರೂ ಸೇರಿ ಇದೇ ಒಂದು ಪಾಯಿಂಟನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂಡು ಹೇಳಿದೆ, ಎಲ್ಲರಿಗೂ ಬರಲಿ, ಅನುಕೂಲ ಆಗಲಿ, ಎಲ್ಲರೂ ಬಂದು ಸೇರಲಿ ಅಂತೇಳಿ. ಯಾಕಂದ್ರೆ goa ಅಂದ್ರೆ ಇದೇ ನಾವು ಸದರ್ನ್ ಇಂಡಿಯಾ ಅಂತ ನಾವೇನು ಕರಿತೀವಲ್ಲ, ಇದರ ಹೆಬ್ಬಾಗಿಲು ಇದಾಗಿರೋದ್ರಿಂದ ಎಲ್ಲರಿಗೂ ಇದು ಬರೋದಕ್ಕೆ ಅನುಕೂಲ ಆಗಿರಬಹುದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಈ ಒಂದು ಕಾರ್ಯವನ್ನು ಮಾಡಿದ್ದಾರೆ ಅಂತ ನನಗನ್ನಿಸ್ತದೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ಇಲ್ಲಿ ಇರೋದ್ರಿಂದ ಎಲ್ಲರಿಗೂ ಅವಕಾಶ ಆಗಲಿ ಅಂತ ತಿಳ್ಕೊಂಡು ನೀವು ಇಲ್ಲಿ ಮಾಡಿದ್ದೀರಿ ಅಂತ ಅನಿಸ್ತದೆ. ಯಾರ್ಯಾರಿಗೆ ಕನ್ನಡ ಬರ್ತದೆ ಕೈ ಎತ್ತಿರಿ ಅಂದಾಗ ಎಲ್ಲರೂ ಕೈ ಎತ್ಬಿಟ್ರಿ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ. ಅದೇ ಭಾಳ ಅಂದ್ರೆ ನನಗೆ ಭಾಳ ಖುಷಿ. ನಾವು ಗೋವಾದಾಗೆಲ್ಲ ಎಲ್ಲಿ ಕರ್ನಾಟಕದೊಳಗನ ಬಂದು ಕುತ್ಕೊಂಡು ಮಾತಾಡಕತ್ತೀವೇನೋ ಅಂತ ಒಂದೊಂದು ಸರಿ ಅನಿಸ್ತದೆ. ಹೀಗಾಗಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಾನು ನೋಡ್ರಿ ಅಥಣಿಯಿಂದ ಬೆಳಗಾವಿಗೆ ಬಂದು ಬೆಳಗಾವಿಯಿಂದ ಇಲ್ಲಿಗೆ ಯಾಕೆ ಬಂದೆ ಅಂದರೆ, ಪತ್ರಕರ್ತರ ಸಲುವಾಗಿ ನಾವು ಅದೀವಿ ಅಂತ ತಿಳ್ಕೊಂಡು ನಾವು ಹೇಳಬೇಕಾಗ್ಯದ ಸರ್ಕಾರಕ್ಕೆ. ಒಬ್ಬರು ಸ್ವಾಮಿಗಳು ಇರ್ಬೇಕು, ಯಾಕೆ ಇರಬೇಕು ಅಂದರೆ ಪತ್ರಕರ್ತರಿಗೆ ಬೆನ್ನೆಲುಬಾಗಿ ಅವರಿಗೆ ಬೆಂಬಲವನ್ನು ಕೊಡ್ತಾ. ಯಾಕಂದ್ರೆ ನೋಡ್ರಿ, ಈಗ ಸರ್ಕಾರ ಒಂದು ಸಂವಿಧಾನದ ವ್ಯವಸ್ಥೆಯಲ್ಲಿ ಈ ಒಂದು ಪತ್ರಿಕಾಂಗ ವ್ಯವಸ್ಥೆ ಅನ್ನುವಂಥದ್ದು ಏನೈತಲ್ಲ, ಅದನ್ನೂ ಕೂಡ ಭಾಳ ಅಂದ್ರೆ ಬಹಳ ಮುತುವರ್ಜಿ ವಹಿಸಿ ಅದು ಕೆಲಸ ಮಾಡ್ತಾ ಇರೋದ್ರಿಂದ ನಿಮಗೆಲ್ಲರಿಗೂ ಕೂಡ ಸಪೋರ್ಟ್ ಆಗಿ ನಿಂತುಕೊಳ್ಳುವಂತಹ ಒಂದು ಬಹಳ ದೊಡ್ಡ ನೈತಿಕ ಜವಾಬ್ದಾರಿ ಯಾರ ಮೇಲೆ ಇರ್ತದೆ ಅಂದ್ರೆ ನಮ್ಮಂಥ ಸ್ವಾಮಿಗಳ ಮೇಲೆ ಇರ್ತದೆ. ಹೀಗಾಗಿ ನಮ್ಮ ಎಲ್ಲ ಸ್ವಾಮಿಗಳ ಬೆಂಬಲನೂ ಕೂಡ ನಮ್ಮ ಎಲ್ಲ ಪತ್ರಕರ್ತರಿಗೆ ಇರೋದ್ರಿಂದ ನಾನು ಸರ್ಕಾರಕ್ಕೆ ಈ ಒಂದು ವೇದಿಕೆ ಮೂಲಕ ಒತ್ತಾಯವನ್ನ, ಒತ್ತಾಸೆಯನ್ನ, ಆಗ್ರಹವನ್ನ ಮಾಡ್ತೇನೆ. ನಿಮ್ಮ ಎಲ್ಲ ಕಷ್ಟಗಳಿಗೆ ಅವರು ಸ್ಪಂದಿಸಲಿ. ನಿಮಗೂ ಕೂಡ ಒಂದು ಒಳ್ಳೆಯ ಬದುಕನ್ನು ಬದುಕೋದಕ್ಕೆ ಅವ್ರ ಅವಕಾಶ ಮಾಡಿ ಕೊಡಲಿ ಹಾಗೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಈರಣ್ಣ ಕಡಾಡಿ ಸಾಹೇಬ್ರಂತೂ ಸರಿನೇ ಸರಿ, ಭಾಳ ಅಂದ್ರೆ ಭಾಳ ಒಬ್ಬ ಸ್ವಚ್ಛಂದ ರಾಜಕಾರಣಿ ರೀ ಅವರು. ಅವ್ರ ಬಗ್ಗೆ ನಮಗೆಲ್ಲ ಭಾಳ ಖುಷಿ ಇರುವಂಥದ್ದು. ಒಂದು ಬೆಳಗಾವಿ ಜಿಲ್ಲೆಯ ಅಪರೂಪದ ರಾಜಕಾರಣಿಗಳಾಗಿ ಇವತ್ತು ನಾವು ರಾಜಕಾರಣ ಅಂದಾಗ ಮೂಗು ಮುರಿತೀವಿ, TV channel change ಮಾಡ್ತೀವಿ, ಪೇಪರ್ನೊಳಗೆ ಸುದ್ದಿ ಬಂತು ಅಂದ್ರೆ ಮತ್ತೆ ಪುಟ ತಿರುಗಿಸ್ಬಿಡ್ತೀವಿ. ಇಂಥ ರಾಜಕಾರಣ ಮಧ್ಯದಲ್ಲಿಯೂ ಕೂಡ ಸ್ವಚ್ಛಂದವಾಗಿ ಬದುಕಬಹುದು, ಸ್ವಚ್ಛಂದವಾಗಿ ರಾಜಕಾರಣ ಮಾಡಬಹುದು ಅನ್ನೋದಕ್ಕೆ ಕೆಲವೇ ಕೆಲವು ನಾಯಕರನ್ನು ನಾವು ಗುರುತಿಸ್ತೀವಿ. ಅಂತ ಅಪರೂಪದ ನಾಯಕರಲ್ಲಿ ನಮ್ಮ ಈರಣ್ಣ ಕಡಾಡಿ ಸಾಹೇಬರು ಕೂಡ ಒಬ್ಬರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲಕ್ಕಿಂತ ಈ ದೇಶ ಬಹಳ ದೊಡ್ಡದು. ಈ ದೇಶಕ್ಕಿಂತ ಯಾರೂ ದೊಡ್ಡವರಿಲ್ಲ, ಸಂವಿಧಾನಕ್ಕಿಂತ ಯಾರೂ ದೊಡ್ಡವರಿರೋದಿಲ್ಲ. ನಾವು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ದೇಶವನ್ನು ರಕ್ಷಣೆ ಮಾಡಬೇಕು. ನಮ್ಮ ಭಾರತ ಅನ್ನುವಂಥದ್ದು ಸೂಪರ್ ಪವರ್ ರಾಷ್ಟ್ರ ಆಗಬೇಕು. ಇವತ್ತು ಜಾನ್ ಎಫ್ ಕೆನಡಿ ಅವರು ಅಮೆರಿಕದ ಅಧ್ಯಕ್ಷರಾದ ತಕ್ಷಣ ಒಂದೇ ಮಾತು ಹೇಳಿದ್ರು ಅವರು, "Don't ask what America has done to you, but ask what you have done to America" ಅಂತ ಒಂದು ಪ್ರಶ್ನೆ ಮಾತು ಎತ್ತಿದ್ರು ಅವರು. ಆ ಮಾತನ್ನು ಎತ್ತಿದ್ರು. ಇದರ ಅರ್ಥ ಏನು ಅಂದರೆ, ನಮಗೆ ದೇಶ ಏನು ನಮಗೆ ಕೊಟ್ಟದ ಅಂತ ನಾವು ಪ್ರಶ್ನೆ ಮಾಡಬಾರ್ದು. ನಾವು ದೇಶಕ್ಕೆ ಏನು ಕೊಟ್ಟಿವಿ ಅನ್ನುವಂಥದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿದರೆ, ಇವತ್ತು ಅಮೇರಿಕ ಹೇಗೆ ಸೂಪರ್ ಪವರ್ ರಾಷ್ಟ್ರ ಆಗಿದೆ, ಹಂಗೆ ನಮ್ಮ ಭಾರತನೂ ಕೂಡ ಆಗತ್ತೆ ಅನ್ನುವಂಥ ಮಾತನ್ನು ಹೇಳಿ, ಇಂಥ ಭಾರತದ ಎಲ್ಲ ವ್ಯವಸ್ಥೆಯು ಸದೃಢವಾಗಿರೋದಕ್ಕೆ ಪತ್ರಕರ್ತರ ಪಾತ್ರ ಬಹಳ ದೊಡ್ಡದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಮಗೆಲ್ಲ ಶುಭವನ್ನು ಕೋರಿ, ವೇದಿಕೆ ಮೇಲೆ ಎಲ್ಲ ಅತಿಥಿ ಅಭ್ಯಾಗತರಿದ್ದಾರೆ ನೋಡ್ರಿ, ಅವರೆಲ್ಲ ಎಷ್ಟು ಶಾಂತವಾಗಿ ಸುವ್ಯವಸ್ಥಿತವಾಗಿ ಕೂತ್ಕೊಂಡಿದ್ದಾರೆ. ಅವರು ಕೂಡ ವಿಶೇಷವಾದ ಉಪನ್ಯಾಸವನ್ನು ಮಾಡ್ತಾರೆ. ತಮಗೆಲ್ಲ ಶುಭವಾಗಲಿ. ಶಿವಪೂಜೆ ಅವರಿಗೆ ಮತ್ತು ಎಲ್ಲ ಅವರ ಟೀಮ್ನವ್ರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ ನಾವೆಲ್ಲರೂ ಅಭಿನಂದಿಸೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ siddu_yapalaparvi sir ಅವರು ಉಪನ್ಯಾಸ ಮಾಡ್ತಾರನ್ರಿ, ಅವ್ರದ್ದು ಕೂಡ ಉಪನ್ಯಾಸ ಅದ. ಅವರು ಅಪರೂಪವಾಗಿರುವಂಥ ಮಾತುಗಾರರ ಮೇಲೆ ಕುತ್ಕೊಂಡಿದ್ದಾರೆ. ತಾವು ಎಲ್ಲರೂ ದೊಡ್ಡ ದೊಡ್ಡ ಪತ್ರಕರ್ತರೆಲ್ಲ ಕೂತ್ಕೊಂಡಿದ್ದೀರಿ. ತಮಗೆಲ್ಲ ಶುಭವನ್ನು ಹಾರೈಸಿ ನನ್ನ ಮಾತುಗಳನ್ನು ಪೂರ್ಣಗೊಳಿಸ್ತೇನೆ. ಶರಣಾರ್ಥಿ.